ಅಕ್ಟೋಬರ್ 6ನೇ ತಾರೀಕು ಈ ದೇಶದ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಅತ್ಯಂತ ಗೌರವಿತ ಸ್ಥಾನವಾಗಿರ್ತಕ್ಕಂಥ ನ್ಯಾಯಾಂಗ ವ್ಯವಸ್ಥೆ, ಆ ನ್ಯಾಯಾಂಗ ವ್ಯವಸ್ಥೆಯ ಮುಖ್ಯಸ್ಥರಾಗಿರ್ತಕ್ಕಂಥ ರಾಷ್ಟ್ರೀಯ ಮುಖ್ಯ ನ್ಯಾಯಮೂರ್ತಿಗಳ ಮೇಲೆ ಒಬ್ಬ ಮನುವಾದಿ ಧಾರ್ಮಿಕ ಭಯೋತ್ಪಾದಕನು ಆ ಪೀಠಕ್ಕೆ ಒಂದು ಶೂ ಎಸೆಯುವ ಮೂಲಕ ಅಗೌರವವನ್ನು ತೋರಿರ್ತಾನೆ. ಆ ಘಟನೆಯನ್ನು ದಲಿತ ಸೇನೆ ರಾಮವಿಲಾಸ್ ಸಂಘಟನೆ ವತಿಯಿಂದ ನಾವು ಉಗ್ರವಾಗಿ ಖಂಡಿಸುತ್ತೇವೆ. ಈ ಒಂದು ಅವಮಾನ ಮಾಡಿರ್ತಕ್ಕಂಥದ್ದು ಕೇವಲ ಒಂದು ನ್ಯಾಯಮೂರ್ತಿಗಲ್ಲ, ಈ ದೇಶದ ನ್ಯಾಯಾಂಗ ವ್ಯವಸ್ಥೆಗೆ ಮತ್ತು ಈ ದೇಶದ ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಮತ್ತು ಈ ದೇಶದ ಆಡಳಿತ ವಿರುದ್ಧ ಶೂ ಎಸೆಯುವಂಥ ಕೆಲಸ ಮಾಡಿದ್ದಾನೆ. ಈ ಹಿಂದೆ ಅನೇಕ ಬಾರಿ ಮುಖ್ಯ ನ್ಯಾಯಮೂರ್ತಿಗಳು ನಾನೊಬ್ಬ ಅಂಬೇಡ್ಕರ್ವಾದಿ, ನಾನು ಸಂವಿಧಾನವಾದಿ, ಈ ದೇಶಕ್ಕೆ ಸಂವಿಧಾನವೇ ಪ್ರಮುಖ, ಇಲ್ಲಿ ಸಂವಿಧಾನವೇ ಕಾನೂನು, ಈ ಕಾನೂನು ಅಡಿಯಲ್ಲಿ ಇಡೀ ವ್ಯವಸ್ಥೆಯನ್ನು ನಡಿಬೇಕಾಗುತ್ತದೆ ಎಂದು ಹೇಳುವ ಮೂಲಕ ಬುಲ್ಡೋಸರ್ ವ್ಯವಸ್ಥೆಗೆ ವಿರೋಧ ಮಾಡಿ ಅದನ್ನು ರದ್ದುಪಡಿಸಿದರು. ಈ ಒಂದು ಘಟನೆ ಆ ಮನುವಾದಿ ರಾಕೇಶ್ ಕಿಶೋರ್ ಅನ್ನೋ ನ್ಯಾಯವಾದಿಯು ನಾವು ಬುಲ್ಡೋಸರ್ ವ್ಯವಸ್ಥೆ ವಿರೋಧ ಮಾಡಿದ್ದಕ್ಕಾಗಿ ನನಗೆ ನೋವಾಗಿದೆ, ಅದಕ್ಕೆ ನನಗೆ ಈ ಒಂದು ಕೃತ್ಯ ಮಾಡಲು ಸ್ವತಃ ಭಗವಂತನೇ ಪ್ರಚೋದನೆ ಮಾಡಿದಾನೆ ಅಂತ ಹೇಳಿ ಶೂ ಎಸೆಯುವ ಮೂಲಕ ನ್ಯಾಯಪೀಠಕ್ಕೆ ಅವಮಾನ ಮಾಡಿರ್ತಕ್ಕಂಥದ್ದು ನಾವು ಉಗ್ರವಾಗಿ ಖಂಡಿಸುತ್ತೇವೆ. ಅದಕ್ಕಾಗಿ ಈಗ ದಲಿತ ಸೇನೆ ನಾವು ಜಿಲ್ಲಾ ಸಮಿತಿ ವತಿಯಿಂದ ಆ ನ್ಯಾಯವಾದಿಗೆ ಅವನ ನಾಗರಿಕತ್ವವನ್ನು ಸರ್ಕಾರ ರದ್ದುಗೊಳಿಸಿ ಅವನ ಆಸ್ತಿ ಪಾಸ್ತಿ ಮುಟ್ಟುಗೋಲು ಹಾಕಿ ಅವನಿಗೆ ದೇಶದಿಂದ ಗಡಿಪಾರು ಮಾಡಬೇಕು, ಇಲ್ಲ ಆದಲ್ಲಿ ಕಠಿಣ ಶಿಕ್ಷೆಗೆ ಒಳಪಡಿಸಬೇಕೆಂದು ಈ ಮೂಲಕ.
ನನ್ನ ಹೆಸರು ಧರ್ಮಾಜಿ ಬಂಗುರ್ಗಿ, ದಲಿತ ಸೇನೆ ಆಳಂದ್ ತಾಲೂಕು ಅಧ್ಯಕ್ಷನಾಗಿದ್ದು, ಇವತ್ತು ದಲಿತ ಸೇನೆ ಜಿಲ್ಲಾ ಸಮಿತಿ ಕಲಬುರಗಿ ವತಿಯಿಂದ ಇವತ್ತು ಪ್ರತಿಭಟನೆ ಹಮ್ಮಿಕೊಂಡಿದ್ದು, BR Gavai ಸರನ್ನು ಒಂದು ಸಂಸತ್ತಿನಲ್ಲಿ ಅವರನ್ನು ಶೂ ಎಸೆಯೋದ್ರ ಮುಖಾಂತರ ಅವರನ್ನು ಅವಮಾನ ಮಾಡಿದಂಥ ಕಿಡಿಗೇಡಿ ವಕೀಲ, ಆ ವಕೀಲ ಸ್ಥಾನಕ್ಕೆ ಆತನು ಸೂಕ್ತ ಅಲ್ಲ. ಈತನು ನಾಲಾಯಕ ಈ ಕಿಶೋರ್, ರಾಕೇಶ್ ಕಿಶೋರ್ ಈತನನ್ನು ದೇಶದ ಭಯೋತ್ಪಾದಕನಾಗಬೇಕು, ಈತನನ್ನು ಗಡೀಪಾರು ಮಾಡಬೇಕು. ಹಾಗೆ ಇವತ್ತು ದೇಶದಲ್ಲಿ ಆತನ ಪೌರತ್ವ ಕೂಡ ರದ್ದುಪಡಿಸಬೇಕು, ಈತನಿಗೆ ಮರಣದಂಡನೆ ಶಿಕ್ಷೆ ಕೊಡಬೇಕಂತ ನಾವು ಈ ದಲಿತ ಸೇನೆ ಮುಖಾಂತರ ಕೇಳ್ಕೊಳ್ತೇವೆ. ಹಾಗೆಯೇ ಇವತ್ತು ದೇಶದಲ್ಲಿ ಸಂವಿಧಾನ ವಿರೋಧಿಯಾದಂಥ ಈ ರಾಕೇಶ್ ಕಿಶೋರನು ಈತನು ಪ್ರಜಾಪ್ರಭುತ್ವ ವ್ಯವಸ್ಥೆ ಹಾಳು ಮಾಡ್ತಿದ್ದಾನೆ. ಇವತ್ತು ಈ ದೇಶ ತುಂಬ ಎಲ್ಲ ಕೂಡ ಈ ಒಂದು ಗವಾಯಿ ಸರನ್ನು ಅವಮಾನಿಸಿದ್ದು ನಾವು ಖಂಡಿಸ್ತೇವೆ ಬಂಧುಗಳೇ. ಹೀಗಾಗಿ ಇವತ್ತು ಅವನನ್ನು ಮರಣದಂಡ ಶಿಕ್ಷೆ ಕೊಡದಿದ್ದಲ್ಲಿ ಇಡೀ ನಾವು ಕರ್ನಾಟಕದಾದ್ಯಂತ, ರಾಜ್ಯಾದ್ಯಂತ ಹೋರಾಟ ದಲಿತ ಸೇನೆ ಗ್ರಾಮೀಣ ಸಂಘಟನೆಯಿಂದ ಹೋರಾಟ ಮಾಡ್ತೀವಿ ಅಂತ ಈ ಮೂಲಕ ಹೇಳ್ತೀನಿ. ಜೈ ಭೀಮ್.
ಭಗವಾನ್ ಕಿ ಜೈ, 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 ಜೈ ಭೀಮ್.